ನಮಾಮಿ ಶಂಕರ. ಏನೋ ಗುರುಗಳ, ಯಾವಾಗ್ಲೂ ಮನೆಗೆ ಯಾಕಪ್ಪ ಹೋಗ್ಬೇಕು ಅನ್ಸುತ್ತೆ ಅಂತ ಆತ, ನನ್ನ ಗಂಡ ಯಾಕೆ ಮನೆಗ್ ಬರ್ತಾನೆ ಅಂತ ಈಕೆ, ಗಂಡ ಹೆಂಡತಿ ಜಗಳ ತಿಂದು ಮಲಗೋವರೆಗೂ ಅಂತ ಹೇಳ್ತಾರೆ. ಉಂಡು ಮಲಗುವಾಗ್ಲೇ ಜಗಳ ಶುರು ಆಗ್ತದೆ. ಅಲ್ಲಿಗೆ ಎಲ್ಲೋ ಅಪಶ್ರುತಿ ಹಾದಿ ತಪ್ಪುತ್ತೆ, ಮನಸ್ಸುಗಳು ಒಡೆಯುತ್ತೆ, ಕುಟುಂಬ ಒಡೆಯುತ್ತೆ, ದೂರ ದೂರ ಆಗ್ತಾ ಇದೆ. ಮದುವೆ ಆಗಿರೋದು ದೂರ ದೂರ ಆಗ್ಲಿಕ್ಕಲ್ಲ, ಕುಟುಂಬ ವೃದ್ಧಿ ಮಾಡ್ಲಿಕ್ಕೆ, ಸಮಾಜ ಕಟ್ಲಿಕ್ಕೆ ನಮ್ಮ ಮೇಲೆ ಒಂದು ಬಹುದೊಡ್ಡ ಜವಾಬ್ದಾರಿ ಇದೆ. ಅಂತ ಜವಾಬ್ದಾರಿ ಹೊಡ್ಕೋಬಾರ್ದಲ್ಲ. ಸಣ್ಣ ಸರಳ ಪರಿಹಾರ, ನಿತ್ಯ ಮನೆಯ ದೇವರಿಗೆ ಎರಡು ಇಂಚಿನ ದೀಪವನ್ನ ಹಚ್ಚುತ್ತಾ ಬನ್ನಿ. ದೊಡ್ಡದಾಗಿ ಮನೆಯ ದೇವರಿಗೆ ಒಂದು ಕಳಶವನ್ನ ಸ್ಥಾಪನೆ ಮಾಡ್ಬಿಟ್ಟು ಒಂದು ಎರಡು ಇಂಚಿನ ದೀಪ, ಒಂದಷ್ಟು ತುಪ್ಪ ಹಾಕ್ಬಿಟ್ಟು ನಿತ್ಯ ಸಂಧ್ಯಾಕಾಲದಲ್ಲಿ ಧೂಪವನ್ನ ಹಾಕ್ಬಿಟ್ಟು ದೀಪ ಹಚ್ಬಿಟ್ಟು ಒಂದಿಷ್ಟೇ ಇಷ್ಟು ನೈವೇದ್ಯ ಏನಾದ್ರೂ ಒಂದು ಚಿಕ್ಕದಾಗಿ ಸಿಹಿ ಪಾಯಸ, ಆ ಶಿರಾ ಇಲ್ಲ ಕೇಸರಿ ಭಾತ್ ಏನಾದ್ರೂ ಮಾಡ್ಬಿಟ್ಟಿಟ್ಟು ಯಜಮಾನರು ಬಂದಾಗ ಆ ಪ್ರಸಾದ ನೈವೇದ್ಯ ಕೊಡಿ. ಇದನ್ನು ನಲವತ್ತೆಂಟು ದಿನ ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ವಿರಸ ಅನ್ನುವುದು ಇದೆಯಾ ನೀವೇ ಹೇಳ್ತೀರ ನೋಡಿ. ಒಳ್ಳೇದಾಗಲಿ.